ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರುತ್ತಾ, ಈ ದಿನ ನಾನು ನ್ಯಾಚುರಲ್ ಮೆಹಂದಿ ಸೊಪ್ಪು, ಅಂದರೆ ಗಿಡದಲ್ಲಿ ಬೆಳೆದಿರೋ ಮೆಹಂದಿ ಸೊಪ್ಪನ್ನ ಮತ್ತು ಅದಕ್ಕೆ ಸ್ವಲ್ಪ ದಾಸವಾಳ ಸೊಪ್ಪು ಹಾಕಿ, ನೆನೆಸಿದ ಮೆಂತ್ಯಕಾಳನ್ನು ಹಾಕಿ ರುಬ್ಬಿ ಹಿಂದಿನ ದಿನವೇ ಕಡಾಯಿ, ಈ ಕಬ್ಬಿಣದ ಕಡಾಯಿಯಲ್ಲಿ ಹಾಕಿಟ್ಟಿದ್ದೆ. ಕಬ್ಬಿಣದ ಕಡಾಯಲ್ಲಿ ಯಾಕೆ ಹಾಕಿಡಬೇಕು ಅಂದರೆ, ಕಬ್ಬಿಣದಲ್ಲಿರೋ ಐರನ್ ಕಂಟೆಂಟ್ ಎಲ್ಲ ಈ ಮೆಹಂದಿ ಸೊಪ್ಪೆಲ್ಲ ಹೀರ್ಕೊಂಡು ಅದು ನಮ್ಮ ಕೂದಲಿಗೆ ಬೆಳವಣಿಗೆಗೆ ಸಹಾಯ ಮಾಡ್ತತಿ. ಎಲ್ಲರೂ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಾನೆಲ್ಲ ಮೆಹಂದಿ ಹಚ್ಕೊಂಡೆ. ಆಲ್ರೆಡಿ ಗ್ರೇ ಹೇರ್ಸ್ ಫುಲ್ ಆಗಿದ್ದಾವೆ. ಹಾಗಾಗಿ ನ್ಯಾಚುರಲ್ ಮೆಹಂದಿ ಸೊಪ್ಪು ಹಚ್ಕೊಂಡು ಅದನ್ನು ಕಡಿಮೆ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಗ್ರೇ ಹೇರ್ಸು ಮತ್ತು ವೈಟ್ ಹೇರ್ಸು, ಇನ್ನೂ ಬ್ಲ್ಯಾಕ್ ಹೇರ್ಸು ಅವೆಲ್ಲ ಇದ್ದಿದ್ದೇ ಸಾಮಾನ್ಯವಾಗಿ. ವಯಸ್ಸಾಗ್ತಾ ಆಗ್ತಾ ಎಲ್ಲ ಚರ್ಮ, ಕೂದಲು ಎಲ್ಲದೂ ಬದಲಾಗ್ತಾ ಬರುತ್ತೆ. ನಾವು ಅದನ್ನು ಒಪ್ಕೊತ ಬಂದುಬಿಡಬೇಕು. ಮನಸ್ಥಿತಿನ ನಾವು ಅದ್ರ ತಕ್ಕಂಗೆ ನಾವು ಬದಲು ಮಾಡ್ಕೊತಾ ಬರಬೇಕು. ಅದನ್ನು ಮುಚ್ಚುಮರೆ ಮಾಡೋಕೆ ಹೋದ ಹಾಗೆಲ್ಲ ಅದೆಲ್ಲ ಜಾಸ್ತಿನೇ ಆಗ್ತಾ ಬರ್ತವೆ. ಈ ರೀತಿ ನನಗೆ ತಿಳಿದಿದ್ದು ನಾನು ನಿಮಗೆ ಹೇಳಿದೆ. ನೆಕ್ಸ್ಟ್ ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಈ ಬೇಸಿಗೆ ಬಿಸಿಲಿಗೆ ಮೊಸರನ್ನ ಮೊಸರನ್ನ ಮಾಡೋದಕ್ಕೆ ನಾನು ರೇಷನ್ ಅಕ್ಕಿ, ಅಂದರೆ ಸೊಸೈಟಿ ಅಕ್ಕಿ ಅಂತೀವಿ ನಮ್ಮ ಕಡೆ, ರೇಷನ್ ಅಕ್ಕಿ ಅಂತಾರೆ ಕೆಲವೊಬ್ಬರು ಯೂಟ್ಯೂಬಲ್ಲಿ. ದೋಸೆ, ಹಪ್ಪಳ, ಸಂಡಿಗೆ ಮಾಡೋದಕ್ಕೆಲ್ಲ ನಾವು ಬಳಸ್ಕೋತೀವಿ. ಆ ರೇಷನ್ ಅಕ್ಕಿಯಿಂದ ಮೊಸರನ್ನ ಮಾಡಿ ನೋಡಿದೆ, ತುಂಬ ರುಚಿಯಾಗಿ ಬಂದಿತ್ತು. ಅದನ್ನು ನಾನು ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇದನ್ನು ಭಾಳ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿರಿ. ರೈಸಲ್ಲಿ ಬಾಯಿಗೆ ಸಿಕ್ಕರೆ ಭಾಳ ಹಾರ್ಡ್ ಅನಿಸುತ್ತೆ. ಮತ್ತು ಒಂದು ಬಟ್ಲು ಮೊಸರು, ಒಂದು ಬಟ್ಲು ಕೆನೆ, ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಇದು ಆಪ್ಷನಲ್ಲು. ಇದನ್ನು ಹಾಕ್ಕೊಳಂಗಿದ್ರೆ ಹಾಕ್ಕೋಬೋದು, ಬಿಡೋ ಹಾಗಿದ್ರೆ ಬಿಡ್ಬೋದು. ಈ ರೇಷನ್ ಅಕ್ಕಿಯಿಂದ ನಾನು ಅನ್ನ ಮೆತ್ತಗೆ ಮಾಡಿ ಕುಕ್ಕರಿಗೆ ಅದನ್ನು ತಣ್ಣಗಾಗೋಕೆ ಬಿಟ್ಟಿದ್ದೆ. ಅನ್ನ ತಣ್ಣಗಾದರೆ ಮೊಸರನ್ನ ಕಲಸೋಕ್ಕೆ ಭಾಳ ರುಚಿಯಾಗಿರುತ್ತೆ. ನಂತರ ಒಂದು ಕಡಾಯಿ ಇಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ, ಅದಕ್ಕಾದ ಬಳಿಕ ಸ್ವಲ್ಪ ಎಣ್ಣೆ, ಆಮೇಲೆ ಸಾಸಿವೆ, ಜೀರಿಗೆ ಹಾಕಿದೆ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆನೂ ಹಾಕ್ತಾರೆ ಕೆಲವೊಬ್ಬರು. ನಮ್ಮನೆಯವರಿಗೆ ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟ ಆಗಲ್ಲ ಒಗ್ಗರಣೆಯಲ್ಲಿ, ಅವರು ಅದನ್ನ ಇಷ್ಟಪಡಲ್ಲ. ಹಾಗಾಗಿ ನಾನು ಇಷ್ಟೇ ಮಾಡಿದೆ. ಸಾಸಿವೆ, ಜೀರಿಗೆ ಹಾಕಿಬಿಟ್ಟು ಈ ಡ್ರೈ ಫ್ರೂಟ್ಸ್ನೆಲ್ಲ, ಅಂದರೆ ಗೋಡಂಬಿನ ಅಷ್ಟೇ ಹಾಕಿದೆ, ದ್ರಾಕ್ಷಿ ಹಾಕಿಲ್ಲ.
ದ್ರಾಕ್ಷಿ ಯಾಕೆ ಹಾಕಲಿಲ್ಲ ಅಂದರೆ ಅದು ಈ ಎಣ್ಣೆಲಿ ಹಾಕಿದ ತಕ್ಷಣ ಅರಳ್ಕೊಂಡಂಗೆ ಆಗಿಬಿಡುತ್ತೆ, ಭಾಳ ಪಿಚ್ಚಿ ಪಿಚ್ಚಿ ಅನ್ನೋ ರೀತಿ ಆಗಿಬಿಡ್ತೈತಿ, ಅದಕ್ಕಾಗಿ ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಅದೆಲ್ಲ ಸ್ವಲ್ಪ ಘಾಟು ಹೋದ ತಕ್ಷಣವೇ ಈರುಳ್ಳಿ ಹಾಕಿದೆ. ಈ ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ, ಜಾಸ್ತಿ ಬೇಯಿಸ್ಕೊಂಡಿಲ್ಲ. ಯಾಕಂದರೆ ಮೊಸರನ್ನಕ್ಕೆ ಅರೆ ಬೇರೆ ಬೇಯಿಸ್ಕೋಬೇಕು, ಪೂರ್ತಿ ಬೇಯಿಸ್ಕೋಬಾರ್ದು. ಇವಾಗ ಹಾಕಿದೆ ದ್ರಾಕ್ಷಿ. ಈ ರೀತಿ ಮೇಲೆ ದ್ರಾಕ್ಷಿ ಹಾಕಿದರೆ ಅದು ರುಚಿನೇ ಬೇರೆ ಇರುತ್ತೆ. ಎಣ್ಣೆಯಲ್ಲಿ ಹಾಕಿಬಿಟ್ರೆ ಅದು ಒಂಥರ ಭಾಳ ಜಾಸ್ತಿ ಅರಳ್ಕೊಂಡು ರುಚಿ ಅಷ್ಟೇನು ಚೆನ್ನಾಗಿರಲ್ಲ. ಮೇಲೆ ಕೊತ್ತಂಬರಿ ಹಾಕಿದೆ. ಗ್ಯಾಸ್ ಸ್ಟವ್ ಎಲ್ಲ ಆಫ್ ಮಾಡಿ ಇಷ್ಟೇ ಸಾಕು ಮೊಸರನ್ನಕ್ಕೆ. ಕೆಲವೊಬ್ಬರು ಬೆಳ್ಳುಳ್ಳಿನೂ ಜಜ್ಜಿಬಿಟ್ಟು ಹಾಕ್ತಾರೆ. ನನ್ನ ಮಗ ಸ್ವಲ್ಪ ಬೆಳ್ಳುಳ್ಳಿ ಅವಾಯ್ಡ್ ಮಾಡೋ ಜಾಸ್ತಿ, ಹಾಗಾಗಿ ನಾನು ಬೆಳ್ಳುಳ್ಳಿ ಹಾಕಲಿಲ್ಲ. ಇದನ್ನ ಕೈಯಿಂದ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡಿಕೊಂಡೆ. ಈಗ ಒಂದು ಬಟ್ಲು ಮೊಸರು ಹಾಕಿ ಅದನ್ನು ಮತ್ತೆ ಚೆನ್ನಾಗಿ ಕೈ ಆಡಿಕೊಂಡೆ. ಅನ್ನ ಮಾಡುವಾಗಲೂ ಸ್ವಲ್ಪ ಉಪ್ಪು ಹಾಕಿದ್ದೆ, ಇರಲಿ ಅಂತ ಮತ್ತೆ ಮೇಲೆ ಸ್ವಲ್ಪ ಹಾಕಬೇಕು ರುಚಿ ನೋಡಿ ಅನ್ನಿಸ್ತಾ ಇತ್ತು. ಈಗ ಕೆನೆ ಹಾಕ್ತಾಯಿದ್ದೀನಿ. ಕೆನೆಯ ಹಾಕಿಬಿಟ್ರೆ ಭಾರಿ ರುಚಿ ಮೊಸರನ್ನಕ್ಕೆ. ನಮ್ಮದು ಹಸುವಿನ ಹಾಲಲ್ಲ, ಎಮ್ಮೆ ಹಾಲು. ಕೆನೆ ಹಾಗಾಗಿ ಚೆನ್ನಾಗಿ ಬರುತ್ತೆ, ರುಚಿಯಾಗಿತ್ತು ಮೊಸರನ್ನ. ಕೆನೆ ಮೊಸರು ಅನ್ನನೂ ಚೆನ್ನಾಗಿ ಕಲಸ್ಕೊಂಡೆ. ಅಷ್ಟರಲ್ಲಿ ಇದು ತಣ್ಣಗಾಗಿತ್ತು. ಇದನ್ನು ತಣ್ಣಗಾದ ಮೇಲೇ ಸೇರಿಸಿದ್ರೆ ಭಾಳ ರುಚಿ. ಈ ಈರುಳ್ಳಿ ಬೇಯಿಸ್ಕೊಂಡಿರೋದಿರುತ್ತಲ್ಲ, ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದಕ್ಕೆ ಸೇರಿಸ್ಬೇಕು, ಅವಾಗ ತುಂಬಾ ರುಚಿ ಕೊಡುತ್ತೆ. ಈ ರೀತಿ ರೆಡಿ ಆಯಿತು ಮೊಸರನ್ನ. ನನಗೆ ಇನ್ನೂ ಸ್ವಲ್ಪ ಇದಕ್ಕೆ ಮೊಸರು ಹಾಕಬೇಕು ಅನ್ನಿಸ್ತು. ಯಾಕಂದರೆ ನಾವು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಊಟ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಇದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಇನ್ನೂ ಎಲ್ಲ ಹೀರ್ಕೊಂಡು ಬಿಡುತ್ತೆ ಅಂತೇಳಿ ಇನ್ನೂ ಸ್ವಲ್ಪ ಉಳಿದಿದ್ದ ಮೊಸರನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿಟ್ಟೆ. ಈ ರೀತಿ ನನ್ನ ಮೊಸರನ್ನ ನೋಡಿ ಹೇಗೆ ಮಾಡಿದೆ ಅಂತ. ನೀವು ಯಾವ್ಯಾವ ಯಾವ್ಯಾವ ಥರದ ಮೊಸರನ್ನ ಮಾಡ್ತೀರಿ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಪ್ಲೀಸ್. ಎಲ್ಲರೂ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಪ್ಲೀಸ್. ಮತ್ತು ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.